ನಮ್ಮ ನಡೆ ರಾಯರ ಕಡೆ ಜರ್ನಿ ಬಿಗಿನ್.
ಯಾರು ಬಂದಿಲ್ಲ.
ನನ್ನ ಕೈಲಾಗೋದಿಲ್ಲ ಇವೆಲ್ಲ. ಏನು?
ಯಾವ ಕಚಡ ನನ್ ಮಗ ಇವ್ರಿಗೆ ಸ್ವೀಟ್ ಹಾಕ್ದವನು? ಶುಗರ್ ಇದೆ ಅಂತ ಗೊತ್ತಿಲ್ಲ.
ನಮ್ಮ ಟ್ರೈನ್ ಬಂತು ಈಗ. ಎಲ್ಲರೂ ಟ್ರೈನ್ ಹತ್ತಿ ರಾಯರ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗೆ ನೋಡ್ತಾ ಹೋಗಿ ಸ್ಕಿಪ್ ಮಾಡಿದೆ. ಇವಂಗ ಹೊಟ್ಟೆ ಭಾಳ ಹಸಿತ್ತು, ಹಿಂಗಾಗಿ ಎಲ್ರಿಗೂ ಊಟ ಹಾಕಿ ಕೊಟ್ಟ. ಊಟ ಮಾಡಿದ್ವಿ, ಎಂಜಾಯ್ಮೆಂಟ್ ಮಾಡಿದ್ವಿ.
ಏ ಊಟಕ್ಕೆ ಕರಿಯೋ, ಊಟಕ್ಕೆ ಕರಿಯೋಲ್ಲ.
ಗಂಗವ್ವಾಲಿದ್ದ.
ನೋಡ್ರಿಪ್ಪ, ನಮ್ಮ ಹುಡುಗರು ನಮ್ದು ಒಂದು ಜಾನಪದ ಸಾಂಗ್ ಇರ್ಲಿ ಅಂತಂದು ಹಾಡು ಹಾಡತ್ತಾರ, ಕೇಳಿಸ್ಕೊರಿ. ಹಿಂಗ ಸಾಂಗ್ ಆಡ್ಕೊಂತ ಕುಂತಿದ್ದೀವ್ರಿಪ್ಪ. ಆಜು ಬಾಜು ಮಂದಿಗೆ ಬ್ಯಾಸರಾಗಿ ಉಗಿಸ್ಕೊಂಡು ಸುಮ್ಮ ಕುಂತೀವ್ರಿ.
ಗಾಡಿ ಬೀಚಿ ಬಿಟ್ರ ಮರ್ಯಾದಿಲ್ಲ. ಗೋವಿಂದ ಗೋವಿಂದ. ನೀವು ನೋಡಿದ್ರೆ
ನಮ್ಗ ಮಂತ್ರಾಲಯಕ್ಕ ಡೈರೆಕ್ಟ್ ಟ್ರೈನ್ ಸಿಗ್ಲಿಲ್ರಿಪ್ಪ. ಹಿಂಗಾಗಿ ಗುಂಟಕಲ್ ಕೇಳ್ಕೊಂಡಿವ್ರಿಪ್ಪ ಎಲ್ಲರೂ. ಗುಂಟಕಲ್ ಸ್ಟೇಷನ್ದಾಗ ಪ್ರಸಿದ್ಧವಾದ ಪುರಾತನ ಕಲ್ಲಿನ ತೇರನ್ನ ನೋಡಿದೀವ್ರಿಪ್ಪ. ಕಲ್ಲಿನ ತೇರು ನೋಡಿ ತುಂಬಾ ಖುಷಿ ಆಯ್ತು. ಗುಂಟಕಲ್ಲಿಂತ ಮಂತ್ರಾಲಯಕ್ಕೆ ಬಂದೀವಿ ನೋಡ್ರಿಪ್ಪ.
ಮೌನ ಬಿಟ್ಟು.
ಯಾಕಂತಾರ? ಈಗಿನ ಸಮಯ 4:42 ಆಗೈತ್ರಿಪ್ಪ ಮುಂಜಾನೆ.
ಎಲ್ಲೈತಿ ಇನ್ನೊಂದು ಟೀಮ್?
ರಗಡ್ ರಗಡ್ ಆಗ್ಬಿಟ್ಟೈತ್ರಿಪ್ಪ. ಮಂತ್ರಾಲಯಂ ಸ್ಟೇಷನ್ ಇಂದ ಟಮ್ಟಮಿಗೆ ಹೋಗ್ಬೇಕ್ರಿಪ್ಪ ಮತ್ತ. ಬನ್ನಿ ಫ್ರೆಂಡ್ಸ್, ರಾಯರ ದೇವಸ್ಥಾನಕ್ಕೆ ಹೋಗೋಣ. ಅಂತೂ ಇಂತೂ ಮಂತ್ರಾಲಯ ರೀಚ್ ಆದ್ವಿರಿಪ್ಪ. ಬಂದ ತಕ್ಷಣ ರಾಯರ ದರ್ಶನ ಆಯ್ತು ನಮಗೆ. ಇನ್ನು ಮುಂದೆ ಏನೇನಾಗುತ್ತೆ ತೋರಿಸ್ತೀನಿ ಫ್ರೆಂಡ್ಸ್.
ತುಂಗಭದ್ರಾ ನದಿಯಾಗ ಮಸ್ತ್ ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿರಿಪ್ಪ.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ಮಾಧವನ ಮಧುಸೂದನನ ಆರಾಧಿಪ ನಿಮ್ಮ ನಯನ, ಕೇಶವನ ಹರಿಗೋವಿಂದನ ದಾಸನಾಗಿ ಜನನ. ಸಿದ್ಧಾಂತ ಜ್ಞಾನ ಪ್ರವಾಹ ಹೊಗಳುವೆ ನಿಮ್ಮ ಮಹಿಮೆ. ಆಲಯವೇ ಕರುಣಾಲಯವೇ ಮಂತ್ರಾಲಯ ನಮ್ಮ ಸ್ಮರಣೆ, ಶಾಶ್ವತನೇ ಪರಿಪೂರಣನೇ ರಾಘವೇಂದ್ರ ಪ್ರಭುವೇ.
ಏ ಬಡ ಬಡ ಸರ್.